ಪ್ರಿಯ ವೀಕ್ಷಕರೇ, ಕೌತುಕ ಜಗತ್ತಿನ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಇವತ್ತಿನ ಎಪಿಸೋಡ್ನಲ್ಲಿ ಹೋರಾಟದ ಮೂಲಕ ದೇಶದಾದ್ಯಂತ ಸುದ್ದಿಯಾಗಿರುವ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಕುರಿತಾಗಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಧರ್ಮಸ್ಥಳ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಡೆದ ಹೋರಾಟದ ಕಾರಣದಿಂದಾಗಿ ಕರ್ನಾಟಕದ ಗಮನ ಸೆಳೆದ ವ್ಯಕ್ತಿಯ ಹೆಸರು ಮಹೇಶ್ ಶೆಟ್ಟಿ ತಿಮರೋಡಿ. ಈ ಹೋರಾಟದ ಕಾರಣದಿಂದಾಗಿ ಅವರು ಈಗ ಜೈಲುವಾಸವನ್ನು ಅನುಭವಿಸಿ ಬಂದಿದ್ದಾರೆ. ಇಂತಹ ವ್ಯಕ್ತಿ ಒಂದು ಕಾಲದಲ್ಲಿ ಹೋಟೆಲ್ನಲ್ಲಿ ತಟ್ಟೆ ತೊಳೆಯುವ ಕೆಲಸ ಮಾಡ್ತಾ ಇದ್ರು. ಇನ್ಸ್ಪೆಕ್ಟರ್ ಒಬ್ಬರ ಮೇಲೆ ಕೈ ಎತ್ತಿ ರೌಡಿ ಶೀಟರ್ ಆದರು. ಪೊಲೀಸರಿಗೆ ಸಹಾಯ ಮಾಡಲು ಹೋಗಿ ತನ್ನದಲ್ಲದ ಕಾರಣಕ್ಕೆ ಸೌಜನ್ಯ ಪರ ಹೋರಾಟಗಾರರಾಗಿ ಬಂದರು. ಇಂತಹ ಮಹೇಶ್ ಶೆಟ್ಟಿ ತಿಮರೋಡಿಯ ಆಸ್ತಿ 2008ರ ಹೊತ್ತಿಗೆ 17 ಲಕ್ಷದಷ್ಟು ಇದ್ದಿದ್ದು ಈಗ ನೂರಾರು ಕೋಟಿಗೆ ತಲುಪಿದ್ಯಾ? ಎಲ್ಲ ಮಾಹಿತಿಯನ್ನೆಲ್ಲ ಕೊಡ್ತಾ ಹೋಗ್ತೇನೆ ನೋಡಿ. 8ನೇ ಕ್ಲಾಸಿಗೆ ಹೋಗಿದ್ದಷ್ಟೇ, ವಿದ್ಯೆ ಬೇಡ ಅನ್ನಿಸ್ತು. ಬೆಂಗಳೂರಿಗೆ ಹೋದ್ರು. ಆ ಚಿಕ್ಕ ಹುಡುಗನಿಗೆ ಬೆಂಗಳೂರಿನ ಜೀವನ ಒಗ್ಗಿ ಬರಲಿಲ್ಲ. ಅಲ್ಲಿಂದ ಊರಿಗೆ ಮರಳಿ ಮುಂಬೈಗೆ ಕೆಲಸ ಅರಸಿ ಹೋದರು. ಅಲ್ಲಿಯ ಹೋಟೆಲ್ ಒಂದರಲ್ಲಿ ಗ್ಲಾಸ್ ತೊಳೆಯುವ ಕೆಲಸ. ಇದು ಅವರೆಷ್ಟು ಆರ್ಥಿಕ ಸಂಕಷ್ಟದಲ್ಲಿದ್ದರು ಎಂಬುದನ್ನು ತೋರಿಸುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಆಸ್ತಿಯ ಬಗ್ಗೆ ಹೇಳೋದಾದರೆ, 2008ರಲ್ಲಿ ಇವರು ಕರ್ನಾಟಕದ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿದ್ರು. ಆಗ ಬಿಜೆಪಿಯ ಪ್ರಭಾಕರ ಬಂಗೇರನ್ನ ಸೋಲಿಸಿದ್ರು ಮತ್ತು ವಸಂತ್ ಬಂಗೇರರ ಗೆಲುವಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಅವರು ಘೋಷಣೆ ಮಾಡಿದಂತೆ ಆಟೋ ಡ್ರೈವರ್ ಹಿನ್ನೆಲೆಯಿಂದ ಬಂದವರಾಗಿದ್ದು, 2008ರಲ್ಲಿ ಅವರ ಒಟ್ಟು ಆಸ್ತಿ 17,30,738 ರೂಪಾಯಿ. ಇದರಲ್ಲಿ 4 ಲಕ್ಷ ರೂಪಾಯಿ ಬ್ಯಾಂಕ್ ಸಾಲವನ್ನು ಕಳೆದ್ರೆ ಅವರ ಬಳಿ ಉಳಿದಿದ್ದು 13,30,738. ಇಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಸೌಜನ್ಯ ಪರ ಹೋರಾಟಕ್ಕೆ ಇಳಿದ ಬಳಿಕ ಅವರ ಆಸ್ತಿ ಹೆಚ್ಚಳವಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಅವರ ಆಸ್ತಿ ರಾಕೆಟ್ ವೇಗದಲ್ಲಿ ಹೆಚ್ಚಳಗೊಂಡಿದೆ ಎಂದು ಆರೋಪಿಸಲಾಗ್ತಾ ಇದೆ. 2012ರಲ್ಲಿ ಸಂಭವಿಸಿದ್ದ ಸೌಜನ್ಯ ಕೊಲೆ ಪ್ರಕರಣದ ಬಳಿಕ ಕರ್ನಾಟಕದ ರಾಜಕೀಯ ಮತ್ತು ಸಾಮಾಜಿಕ ವಲಯದ ವಿವಾದಾತ್ಮಕ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಾಡುವ ಆರೋಪ ಮತ್ತು ವಿವಾದಾತ್ಮಕ ಹೇಳಿಕೆಗಳನ್ನಾಗಿ ಹಲವಾರು ಕಾನೂನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. 24 ಕೊಲೆಗಳನ್ನು ಮಾಡಿದ ಮುಖ್ಯಮಂತ್ರಿ ಎಂಬ ವಿವಾದ ನಿಮಗೆ ಗೊತ್ತೇ ಇದೆ. ಪರಮೇಶ್ವರರನ್ನ ಗೃಹ ಸಚಿವ ಪರಮೇಶ್ವರನ್ನ ನರಸತ್ತ ವ್ಯಕ್ತಿ ಎಂದು ಕರೆದಿದ್ದು, ಇದರ ಜೊತೆಗೆ ಧರ್ಮಸ್ಥಳದ ಮಂಜುನಾಥ ದೇವಸ್ಥಾನವನ್ನ ಬುಲ್ಡೋಸರ್ನಿಂದ ಹೊಡಿಬೇಕು ಎಂದು ಹೇಳಿದ್ದಕ್ಕಾಗಿಯೂ ಭಕ್ತರ ಆಕ್ರೋಶಕ್ಕೆ ಒಳಗಾಗಿದ್ದೂ ಇದೆ.
ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಮಿನಿ ಧರ್ಮಸ್ಥಳ ಎಂಬ ಯೋಜನೆ ರೂಪಿಸ್ತಿರುವ ಬಗ್ಗೆಯೂ ವರದಿಗಳು ಬರ್ತಾ ಇದೆ. ಧರ್ಮಸ್ಥಳಕ್ಕೆ ಪರ್ಯಾಯವಾಗಿ ಒಂದು ಸ್ಥಳವನ್ನು ನಿರ್ಮಿಸುವುದು ಇದು ಎಷ್ಟರ ಮಟ್ಟಿಗೆ ಸಾಧ್ಯ ಎಂಬುದು ನಮಗೆ ಗೊತ್ತಿಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ದೊಡ್ಡ ಕುಟುಂಬ. ಅವರು ಹುಟ್ಟಿದ್ದು 1968ರಲ್ಲಿ. ಇವರ ತಂದೆ ವಿಠಲ ಶೆಟ್ಟಿ ಕಟೀಲು ಮೂಲದವರು, ತಾಯಿ ಅಮ್ಮಣಿ ಉಡುಪಿ ಮೂಲದವರು. ಈ ದಂಪತಿಯ 7 ಮಕ್ಕಳಲ್ಲಿ ಒಬ್ಬರು ಮಹೇಶ್ ಶೆಟ್ಟಿ. 4 ಸಹೋದರರು, 2 ಸಹೋದರಿಯರು. 8ನೇ ತರಗತಿಗೆ ಮಹೇಶ್ ಶೆಟ್ಟಿ ಶಿಕ್ಷಣವನ್ನ ನಿಲ್ಲಿಸಿಬಿಟ್ರು. ತಂದೆ ಮುಂಬೈಗಾಗಿ ಕೆಲಸಕ್ಕೆ ಕಳಿಸಿದ್ರು. ಅಲ್ಲಿ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡುವ ಸಂದರ್ಭ. ಅಂದು 1992ರಲ್ಲಿ ಬಾಬರಿ ಮಸೀದಿಯ ಧ್ವಂಸದ ಬಳಿಕ ಮುಂಬೈಯಲ್ಲಿ ಗಲಾಟೆಗಳು ಹೆಚ್ಚಾಗಿ ಭಯದಿಂದ ಊರಿಗೆ ಮರಳಿದ್ರು. ಉಂಡಾಡಿ ಗುಂಡನಂತಿದ್ದ ಮಹೇಶ್ ಶೆಟ್ಟಿ ತನ್ನ ಕೆಲಸಕ್ಕೆ ಸೂಕ್ತವೆಂದು ಆಯ್ದುಕೊಂಡದ್ದು ಹಿಂದೂ ಜಾಗರಣಾ ವೇದಿಕೆ. ಯಾರೋ ಒಂದಿಷ್ಟು ನಾಯಕರ ಹಿಂದೆ ಮುಂದೆ ಓಡಾಡ್ಕೊಂಡಿದ್ದ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಹಿಂದೂ ಜಾಗರಣ ವೇದಿಕೆಯ ಬೆಳ್ತಂಗಡಿ ತಾಲೂಕು ಸಂಚಾಲಕರನ್ನಾಗಿ ಮಾಡಲಾಯಿತು. ವಾಸ್ತವದಲ್ಲಿ ಈ ಸಂಘಟನೆಗೆ ಆಗ ಅಷ್ಟೊಂದು ಪ್ರಭಾವಿತ ಆಗಿರಲೇ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅದಕ್ಕೊಂದು ಉಗ್ರ ಸ್ವರೂಪವನ್ನು ಕೊಟ್ಟುಬಿಟ್ರು. ಮುಂಬೈಯಲ್ಲಿ ಗಲಾಟೆ ಗದ್ದಲ ಕಂಡಿದ್ರಲ್ಲ, ಅದರ ಪ್ರಭಾವ ಆಗಿರಲೂಬಹುದು. ಬಳಿಕ ಇವರ ಹೋರಾಟ ಯಾವ ರೂಪಕ್ಕೆ ಹೋಯಿತು ಅಂದರೆ 1998ರ ಹೊತ್ತಿಗೆ ಇವರು ರೌಡಿ ಶೀಟರ್ ಆಗಿ ಪೊಲೀಸ್ ನೋಟಿಸ್ ಬೋರ್ಡ್ನಲ್ಲಿರ್ತಾರೆ. ಇವರ ಆಟೋಟೋಪ ಎಲ್ಲಿಯವರೆಗೆ ಮುಂದುವರೆದಿತ್ತು ಅಂದರೆ ಪೊಲೀಸರನ್ನು ಹಿಡಿದು ಗದರಿಸುವಷ್ಟು. ಇದರ ಪರಿಣಾಮವೇ ರೌಡಿ ಶೀಟರ್ ಓಪನ್ ಆಗಿದ್ದು ಅಂತ ಹೇಳಲಾಗ್ತಾ ಇದೆ. ಇಂತಹ ವ್ಯಕ್ತಿಗೂ ಒಂದು ದಿನ ಮದುವೆಯಾಯಿತು. ಕಡಬ ಮೂಲದ ಸರೋಜಾ ಶೆಟ್ಟಿ ಎಂಬ ಹುಡುಗಿಯೊಂದಿಗೆ 2001ರಲ್ಲಿ ಮದುವೆ. 1998ರಲ್ಲಿ ರೌಡಿ ಶೀಟರ್ 35 ಕೇಸುಗಳು ಅವರ ಮೇಲೆ ಇದೆ. ಮಹೇಶ್ ಶೆಟ್ಟಿ ಅವರಿಗೆ 2 ಮಕ್ಕಳು. ಪಂಚಮಿ ವಕೀಲೆಯಾಗಿದ್ದಾಳೆ, ಮಗ BCA ಓದ್ಕೊಂಡಿದ್ದಾನೆ. ಬರುಬರುತ್ತಾ ಇವರ ಹೋರಾಟ ಯಾವ ಪ್ರಮಾಣಕ್ಕೆ ಹೋಯಿತು ಅಂದರೆ ಪೊಲೀಸರು ಹೋರಾಟಗಾರರ ಮೇಲೆ ಹಲ್ಲೆ ನಡೆಸುವ, ಲಾಠಿ ಚಾರ್ಜ್ ಮಾಡುವ ಅನಿವಾರ್ಯ ಸ್ಥಿತಿಗೆ ಬಂದಿದ್ರು. ಅದೊಂದು ದಿನ ತಿಮ್ರೋಡಿಯವರ ಸಹಯೋಗಿಯೊಬ್ಬನಿಗೆ ಏಟು ಬಿದ್ದಿತ್ತು. ಇನ್ಸ್ಪೆಕ್ಟರ್ ಒಬ್ರು ಕರೆ ಮಾಡಿ, ನಿಮ್ಮವನಿಗೆ ಪೆಟ್ಟಾಗಿದೆ, ಕರ್ಕೊಂಡು ಹೋಗಿ ಎಂದು ಆಸ್ಪತ್ರೆಗೆ ಸೇರಿಸಿ ಅಂದರು. ಆಯಿತು ಎಂದು ಬಂದು ನೋಡಿದರೆ ಪೊಲೀಸ್ ಠಾಣೆ ಎದುರು ಸಾವಿರಾರು ಜನ ಸೇರಿದ್ದಾರೆ. ಆದರೂ ತನಗೂ ಅದಕ್ಕೂ ಸಂಬಂಧವೇ ಇಲ್ಲ ಎಂಬಂತೆ ಗಾಯಾಳುವನ್ನ ಕರ್ಕೊಂಡು ಆಸ್ಪತ್ರೆಗೆ ಸಾಗಿಸಲು ಸಿದ್ಧರಾಗ್ತಿರುವಾಗಲೇ ಪೊಲೀಸರು ಅಲ್ಲಿರುವ ಜನರ ಆಕ್ರೋಶವನ್ನ ನಿಯಂತ್ರಿಸಲು ಮಹೇಶ್ ಶೆಟ್ಟಿ ತಿಮರೋಡಿಯವರಲ್ಲಿ ವಿನಂತಿಸಿದರು. ಸಂಬಂಧವೇ ಇಲ್ಲದ ವಿಷಯದಲ್ಲಿ ನಾನೇಕೆ ಮೂಗು ತೂರಿಸಲಿ ಎಂದು ಅವರು ನಿರಾಕರಿಸಿದರು. ಇನ್ಸ್ಪೆಕ್ಟರ ಒತ್ತಾಯ ಹೆಚ್ಚಾಯಿತು. ಇರಲಿ ಎಂದು ವೇದಿಕೆಯೇರಿದವರು. ಸೌಜನ್ಯಳಿಗೆ ನ್ಯಾಯ ನಾನು ಕೊಡಿಸ್ತೇನೆ, ಅದಕ್ಕಾಗಿ ಹೋರಾಡ್ತೇನೆ ಎಂದು ಹೇಳಿ ಅಲ್ಲಿ ಸೇರಿದ್ದ ಜನರು ಮರಳಿ ಮನೆಗೆ ಹೋಗುವಂತೆ ಮಾಡಿ ವೇದಿಕೆ ಇಳಿದು ಇದು ಮುಗೀತು ಎಂದು ಮನೆಗೆ ಹೋಗಿದ್ರು.
ಅದರ ಹಿಂದೆ ಇನ್ಸ್ಪೆಕ್ಟರ್ ಒಬ್ಬರ ಕರೆ ಬಂತು. ನಿಮ್ಮ ಮೇಲೆ ಎಫ್ಐಆರ್ ದಾಖಲಿಸಲು ಸೂಚನೆ ಬಂದಿದೆ ಎಂದು ಇನ್ಸ್ಪೆಕ್ಟರ್ ಹೇಳಿದರು. ನಿಮ್ಮ ಕೆಲಸಕ್ಕೆ ಕರೆದು ನನ್ನ ಮೇಲೆ ಎಫ್ಐಆರ್ ಯಾಕೆ ಎಂದು ಪ್ರಶ್ನಿಸಿದ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಅಂದು ಎಫ್ಐಆರ್ ಹಾಕಲು ಹೇಳಿದವರ ಮೇಲೆ ಆಕ್ರೋಶ ಉಂಟಾಯಿತು. ಪೊಲೀಸರೊಂದಿಗೆ ಒಡನಾಟದಲ್ಲಿದ್ದ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಇದೆಲ್ಲ ಸೂಚನೆ ಕೊಡ್ತಾ ಇರೋದು ಯಾರು ಎಂಬ ಮಾಹಿತಿಯು ಲಭ್ಯವಾಗತ್ತೆ. ಆ ಕ್ಷಣಕ್ಕೆ ಪೊಲೀಸರಿಗೆ ಸಿಗದೆ ಬಚಾವಾಗಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಬಂದದ್ದು ಉಗ್ರ ಅವತಾರ ತಾಳಿ. ಇದರ ಮಧ್ಯೆ ಬಿಜೆಪಿಯಿಂದ ಆರ್ಎಸ್ಎಸ್ನಿಂದ ದೂರವಾಗಿದ್ದರೂ ಆರ್ಎಸ್ಎಸ್ ನಾಯಕ ಪ್ರಭಾಕರ ಭಟ್ರು ಮನೆ ಬಾಗಿಲಿಗೆ ಬಂದರು ಎಂಬ ಕಾರಣಕ್ಕೆ ಮೋದಿಯವರನ್ನ ಬೆಂಬಲಿಸಿ ಹೇಳಿಕೆಯನ್ನು ಕೊಟ್ಟರು. ಸೌಜನ್ಯ ಪರ ಹೋರಾಟಗಾರರು ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದರು. ಸೌಜನ್ಯ ಕುಟುಂಬದವರು ನಾವು ಯಾವುದೇ ಪಕ್ಷದೊಂದಿಗೆ ಇಲ್ಲ ಎಂದು ಸ್ಪಷ್ಟನೆಯನ್ನ ನೀಡಬೇಕಾಯಿತು. ಹೋರಾಟ ತೀವ್ರಗೊಳ್ಳುತ್ತಾ ಇದ್ದಂತೆ 2015ರಲ್ಲಿ ಒಂದು ಅಪಘಾತ ಆಯಿತು. ಇದು ಅಪಘಾತ ಅಲ್ಲ, ಮಹೇಶ್ ಶೆಟ್ಟಿ ತಿಮ್ರೋಡಿಯವರ ಕೊಲೆ ಯತ್ನ ಎಂದು ಪ್ರಕರಣ ದಾಖಲಾಯಿತು. ಆ ಬಳಿಕ ಶ್ರೀನಾಥ್ ಪ್ರಭು ಎಂಬುವನನ್ನು ಮತ್ತು ಆತನ ಕಾರನ್ನ ವಶಕ್ಕೆ ಪಡೆಯಲಾಯಿತು. ಇದಾದ ಕೆಲವು ತಿಂಗಳ ಬಳಿಕ ತನ್ನನ್ನ ಎನ್ಕೌಂಟರ್ ಮಾಡಿ ಸಾಯಿಸುವ ಷಡ್ಯಂತ್ರ ನಡೆಯುತ್ತಿದೆ ಎಂದರು. ಇದರ ಮಧ್ಯೆ ಸೌಜನ್ಯ ಪರ ಹೋರಾಟ ನಿರಂತರ ಆಗಿತ್ತು. ಸೌಜನ್ಯರ ಅತ್ಯಾಚಾರ ನಡೆಸಿದ್ದಾನೆ ಎಂಬ ಆರೋಪದಲ್ಲಿ ಸಂತೋಷ್ ಕುಮಾರ್ನನ್ನ ಬಂಧಿಸಲಾಗಿತ್ತು. 2013ರಲ್ಲಿ ಆತನ ಬಿಡುಗಡೆಯಾಯಿತು. ಆಗಲೇ ಎದುರಿಗೆ ಬಂದಿದ್ದು ಗಿರೀಶ್ ಮಟ್ಟಣ್ಣವರ್. ಗಿರೀಶ್ ಮಟ್ಟಣ್ಣವರ್ ಎಂಟ್ರಿಯೊಂದಿಗೆ ಸೌಜನ್ಯ ಪರ ಹೋರಾಟ ರಾಜ್ಯವ್ಯಾಪಿ ಆಯಿತು. ಇದರೊಂದಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟಗಾರರ ಐಕಾನ್ ಆಗ್ಬಿಟ್ರು. 2014ರ ಚುನಾವಣೆಯಲ್ಲಿ ನಳಿನ್ ಕುಮಾರ್ಗೆ ಹಾಗೂ ಮೋದಿಗೆ ಬೆಂಬಲಿಸಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ 2024ರ ಹೊತ್ತಿಗೆ ಬದಲಾಗಿದ್ರು. ಸೌಜನ್ಯ ಪರ ಹೋರಾಟ ಅವರನ್ನ ಯಾವ ರೀತಿ ಆವರಿಸಿತ್ತು ಅಂದ್ರೆ, ಅವರು 2024ರ ಲೋಕಸಭಾ ಚುನಾವಣೆಯಲ್ಲಿ ನೋಟಾ ಮತದಾನಕ್ಕೆ ಕರೆ ಕೊಟ್ಟಿದ್ರು. ಚುನಾವಣೆಯಲ್ಲಿ ನೋಟಾ ಮೂರನೇ ಸ್ಥಾನ ಪಡೆಯಿತು. ನೋಟಾ 23,576 ಮತವನ್ನು ಪಡೆದಿತ್ತು. ಈಗ ಬೆಳ್ತಂಗಡಿಯಲ್ಲಿ ಪ್ರಚಾರ ಹೇಗಿದೆ ಅಂದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಎಲೆಕ್ಷನ್ಗೆ ನಿಂತ್ರೆ ಗೆಲ್ತಾರೆ ಅಂತ. ಆದರೆ ಏನಾಗುತ್ತೋ ಗೊತ್ತಿಲ್ಲ. ಒಂದು ವೇಳೆ ಮಹೇಶ್ ಶೆಟ್ಟಿ ತಿಮರೋಡಿ ಚುನಾವಣೆಯಲ್ಲಿ ನಿಲ್ಲೋದಾದರೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಷ್ಟರವರೆಗೂ ನಮ್ಮ ಚಾನೆಲ್ನಲ್ಲಿರುವ ಬೇರೆ ಬೇರೆ ಕೌತುಕವಾದ ವಿಡಿಯೋನ ನೋಡ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ.